ಹೊನ್ನಾವರ ತಾಲೂಕಿನಲ್ಲಿ ಕೃಷಿ ಚಟುವಟಿಕೆಗಳು ಗರಿಗೆದರಿದ್ದು ಗ್ರಾಮೀಣ ಭಾಗದಲ್ಲಿ ಈಗಾಗಲೇ ನಾಟಿ ಕೆಲಸ ಪ್ರಾರಂಭಗೊಂಡಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಈ ವರ್ಷ ಮೇ ತಿಂಗಳಿನಲ್ಲಿಯೇ ಮುಂಗಾರು ಆಗಮನದಿಂದ ಕೃಷಿ ಚಟುವಟಿಕೆಗಳು ಪ್ರಾರಂಭಗೊಂಡಿದೆ. ಮುಂಗಾರು ಹಂಗಾಮ ಶುರು ಆಗುತ್ತಲೇ ಬಿತ್ತನೆಗೆ ಪೂರಕ ವಾತಾವರಣ ಸೃಷ್ಟಿಯಾಗಿತ್ತು. ಕೃಷಿ ಚಟುವಟಿಕೆಗೆ ಪೂರಕ ಮಳೆಯಾಗಿರುವುದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಹೊನ್ನಾವರ, ಮಂಕಿ ಮತ್ತು ಮಾವಿನಕುರ್ವ ಹೋಬಳಿಯಲ್ಲಿ ಭತ್ತದ ನಾಟಿ ಕೆಲಸ ಪ್ರಾರಂಭಗೊಂಡಿದೆ. ತಾಲೂಕಿನ ಹೊಸಪಟ್ಟಣ ಗ್ರಾಮದ ಹೊಂಡದಕೇರಿ ಪ್ರದೇಶದಲ್ಲಿ ಭತ್ತದ ನಾಟಿ ಕಾರ್ಯ ಬಿರುಸುಗೊಂಡಿದೆ. ಈ ಭಾಗದಲ್ಲಿ ಸುಮಾರು ಮೂವತ್ತು ಎಕರೆಯಷ್ಟು ಅಧಿಕ ವಿಸ್ತೀರ್ಣದ ಪ್ರದೇಶದಲ್ಲಿ ನಾಟಿ ಕಾರ್ಯ ನಡೆಯುತ್ತಿದೆ. ಉತ್ತಮ ಮಳೆಯ ಕಾರಣ ಭೂಮಿ ಹದಗೊಂಡಿದೆ. ಜೂನ್ನಲ್ಲಿ ಸ್ವಲ್ಪ ಹದಗೊಂಡ ಗದ್ದೆಯಲ್ಲಿ ರೈತರು ಭತ್ತದ ಬೀಜ ಹಾಕಿದ್ದರು. ನಾಟಿಗೆ ಗಿಡಗಳು ಸಿದ್ಧಗೊಂಡ ಕಾರಣ ಜುಲೈ ತಿಂಗಳಿನಲ್ಲಿಯೇ ನಾಟಿ ಕಾರ್ಯ ಆರಂಭಗೊಂಡಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಜೋರಾಗಿ ಮಳೆ ಬೀಳುತ್ತಿದ್ದರೂ ಸಹ ಅದನ್ನು ಲೆಕ್ಕಿಸದೆ ರೈತರು ಭತ್ತದ ನಾಟಿ ಕಾರ್ಯ ನಡೆಸುತ್ತಿದ್ದಾರೆ. ಗದ್ದೆ ಅಂಚಿನಲ್ಲಿ ಹಾದು ಹೋಗಿರುವ ಹಳ್ಳ ಹಾಗೂ ನದಿಯ ಉಪ್ಪು ನೀರು ನುಗ್ಗಿದರೆ ಭತ್ತದ ಬೆಳೆಗೆ ಹಾನಿ ಸಂಭವಿಸುತ್ತದೆ. ಈ ಬಗ್ಗೆ ರೈತರಾದ ಹನುಮಂತ ನಾಯ್ಕ್ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿ, ನಾನು ರೈಲ್ವೆ ಇಲಾಖೆಯಲ್ಲಿ ಉದ್ಯೋಗಿಯಾಗಿದ್ದರೂ ರಜಾ ದಿನಗಳಲ್ಲಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳುತ್ತೇನೆ. ಪಿತ್ರಾರ್ಜಿತ ಆಸ್ತಿಯಾಗಿದ್ದು ಕುಟುಂಬದವರೆಲ್ಲ ಕೂಡಿ ಗದ್ದೆ ನಾಟಿ ಮಾಡುತ್ತೇವೆ. ಕೃಷಿ ಚಟುವಟಿಕೆ ಹಾಗೂ ಅದರಲ್ಲಿ ಎದುರಾಗುವ ಸಮಸ್ಯೆ, ಸವಾಲುಗಳ ಕುರಿತು ಹೇಳಿಕೊಂಡರು.
ಇದು ಜಮೀನು ನಮ್ಮದು ಪಿತ್ರಾರ್ಜಿತ ಆಸ್ತಿ. ತುಂಬ ವರ್ಷದಿಂದ ನಮ್ಮ ತಂದೆಯವರು, ನಮ್ಮ ಅಜ್ಜ ಅವರೆಲ್ಲ ಮಾಡ್ಕೊಂಡು ಬಂದರು. ಅದೇ ರೀತಿ ನಾವು ಮಾ ಕೂಡ ಮಾಡ್ತಾಯಿದ್ದೇವೆ. ಈಗ ನೋಡಿದ್ರಲ್ಲ, ಅದೇ ರೀತಿ ಹುಡ್ಕೊಂಡು ಎಲ್ಲರೂ ನಮ್ಮ ಅಣ್ಣವರೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. ನಾನು ಮಾಡ್ತೇನೆ. ನಾನು ರೈಲ್ವೆ ಜಾಬಲ್ಲಿದ್ದರೂ ಫ್ರೀ ಟೈಮಲ್ಲಿ ಬಂದು ಗದ್ದೆಗೆ ಕೆಲಸ ಮಾಡ್ತೇನೆ. ತುಂಬ ವರ್ಷ ಆಯಿತು ಹೀಗೆ ಮಾಡ್ತಾ ಮಾಡ್ತಾ ಈಗ ಇಲ್ಲಿ ತನಕ ಬಂದೇವೆ. ಏನು ತೊಂದರೆ ಇಲ್ಲ. ನಮ್ಮ ಜಮೀನು ಒಂದು ಹೆಚ್ಚು ಕಡಿಮೆ ನಮಗೆ ಇಲ್ಲಿ ಈ ಏರಿಯಾದಲ್ಲಿ ಒಂದು ಮೂರು ಎಕರೆ ಇದೆ. ಹೆಚ್ಚು ಕಡಿಮೆ ಬೇರೆ ಕಡೆ ಬೇರೆ ಬೇರೆ ಕಡೆ ಇದೆ ಮತ್ತು. ಆದರೆ ಇಲ್ಲಿ ನಾವು ಒಂದು ಮೂರು ಎಕರೆ ಜಮೀನನ್ನು ಇಲ್ಲೇ ಮಾಡ್ತಾಯಿದ್ದೇವೆ. ಇದು ಮಿಷಿನಿಂದ ನೆಟ್ಟಿ ಮಾಡಿದ್ದು ನಾವು ಸಾಲಾಗಿ. ಈಗ ಆಳುಗಳು ಸಿಗದಿದ್ದ ಕಾರಣ ಈ ಮಿಷಿನಿಂದ ನೆಟ್ಟಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಒಂದು ಎರಡು ಮೂರು ವರ್ಷ ಆಯಿತು. ನೆಟ್ಟಿಯಿಂದ ಚಲೋ ಉತ್ಪನ್ನ ಚಲೋ ಇದೆ, ಅದಕ್ಕೇನು ತೊಂದರೆ ಇಲ್ಲ. ಒಳ್ಳೆ ಬೆಳೆ ಬರ್ತದೆ. ನಮ್ಮ ಕುಟುಂಬಕ್ಕೆ ಅದರಿಂದ ಅನಾದಿ ಕಾಲದಿಂದ ಕೊಟ್ಟಂಥ ಅನ್ನ ಕೊಟ್ಟಿದ್ದ ಜಮೀನಿದು. ಹಾಗಾಗಿ ಅದರಿಂದ ಏನೂ ತಮ್ಮ ತೊಂದರೆ ಇಲ್ಲ. ಸ್ವಲ್ಪ ಅಂದರೆ ಒಂದು ಸ್ವಲ್ಪ ತೊಂದರೆ ಅಂದರೆ ಈಗ ಸೈಡಿಗೆಲ್ಲ ಗುಡ್ಡ ಇರೋದ್ರಿಂದ ಒಂದು ಸ್ವಲ್ಪ ಹಂದಿಗಳ ಕಾಟ ಸ್ವಲ್ಪ ಉಂಟು. ಆದರೂ ಜಮೀನಿಂದ ನಮಗೇನು ಯಾವತ್ತೂ ಲಾಸ್ ಆಗಿಲ್ಲ. ನಾನು ವರ್ಕಲ್ಲಿದ್ದರೂ ಇಲ್ಲಿ ಬಂದು ವರ್ಕ್ ಮಾಡ್ತೇನೆ.
ಅಲ್ಲಿ ಇಲ್ಲಿ ಈ ವರ್ಕಲ್ಲಿ ನಮಗೆ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ. ಅಂದರೆ ರೈತನಿಗೆ ಯಾವತ್ತೂ ತೊಂದರೆ ಆಗೋದಿಲ್ಲ. ನಾವು ನೆಟ್ಟರೆ ನಮ್ಗೆ ಯಾವತ್ತೂ ನಮ್ಮ ಬೆಳೆ ಕೊಡ್ತದೆ ಹೇಳೋದಕ್ಕೆ ಇದು ನನ್ನ ಒಂದು ಅಭಿಪ್ರಾಯ.
ಇನ್ನೋರ್ವ ರೈತರಾದ ನಾರಾಯಣ್ ನಾಯ್ಕ್ ಮಾತನಾಡಿ, ಕೃಷಿ ಇಲಾಖೆ ರೈತರಿಗೆ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸುತ್ತಿಲ್ಲ, ರೈತರ ಸಂಕಷ್ಟ ಆಲಿಸಲೂ ಬರುತ್ತಿಲ್ಲ. ಹಂದಿಗಳ ಕಾಟದಿಂದ ಭತ್ತದ ಬೆಳೆ ನಾಶವಾಗುತ್ತಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಈ ಬಗ್ಗೆ ದೂರು ನೀಡಿದರೂ ಪ್ರಯೋಜನವಾಗಿಲ್ಲ. ಜನಪ್ರತಿನಿಧಿಗಳು ಸಹ ಚುನಾವಣೆ ಬಂದಾಗ ಮಾತ್ರ ಆಶ್ವಾಸನೆ ನೀಡುವುದು, ನಂತರ ನಮ್ಮ ಸಮಸ್ಯೆ ಆಲಿಸುತ್ತಿಲ್ಲ ಎಂದು ಆರೋಪಿಸಿದರು.
ಈ ಬೆಳೆ ಮಾಡೋಕ್ಕಾಗೋದಿಲ್ಲ ಹೇಳಿದ್ದು ಒಂದಾಯ್ತಾ. ಹಂದಿಗೆ ಏನಾದ್ರು ಮಾಡುವ ಅಂದರೆ ಅವರು ಇದು ಮಾಡ್ತಾರೆ, ಹಂಗೆ ಮಾಡೋಕ್ಕಿಲ್ಲ, ಹೊಡೋಕ್ಕಿಲ್ಲ, ಹಂಗೆ ಮಾಡೋಕ್ಕಿಲ್ಲ, ಹಿಂಗೆ ಮಾಡೋಕ್ಕಿಲ್ಲ ಹೇಳ್ತಾರೆ. ಇಲ್ಲಿ ನಾವು ಬೆಳೆ ಮಾಡಿ ಬೆಳೆ ಎಲ್ಲ ಹಾನಿ ಮಾಡಾಗ್ತದೆ. ಹಾಂ ಹಾಂ ಒಂದು ಹಳ್ಳದ ನೀರು ಗದ್ದೆ ಬಯಲಲ್ಲಿ ಬರ್ತದೆ, ಅಲ್ಲಿ ಆ ಬ ಬಯಲಿನಲ್ಲಿ ಅದನ್ನು ಸರಿ ಮಾಡಬೇಕಂದ್ರೆ ಯಾರೂ ಇಲ್ಲ. ಹಾಂ, ಹಳ್ಳದ ಗದ್ದೆ ಬಯಲಲ್ಲಿ ಹೋಗ್ತಾ ಇದೆ ಈಗ ನೀರು. ಸುಮಾರು ಒಂದು ಇಪ್ಪತ್ತೈದು ಎಕರೆ ಜಮೀನು ಹಾಳು ಹಳ್ಳ ಹಳ್ಳಕ್ಕೆ ಬಿಟ್ಟಾಗ. ಹಾಂ, ಅದೊಂದು ಸರಿ ಮಾಡಿ ಹೊಳೆ ಕೊಟ್ಬಿಟ್ರೆ ನಮಗೇನು ತಪ್ಪೋದ್ರಿಲ್ಲ, ಗೆದ್ದೆ ಸಾಗು ಮಾಡೋಕೆ ಆಯ್ತದೆ.
ಕೃಷಿ ಅಧಿಕಾರಿಗಳೆಲ್ಲ ಬರ್ತಾರಾ?
ಹಾಂ, ಅಲ್ಲಿ ಬರೋ ಬರೋಕೆ ಆಗ್ತದೆ ಅಲ್ಲಿ.
ನಿಮ್ಗೆ ಏನಾದ್ರು ಮಾಹಿತಿ ಕೊಡ್ ಅಲ್ಲಲ್ಲ, ಮಾಹಿತಿ ಕೊಡ್ತಾರಾ ನಿಮ್ಗೆ ಏನಾದರೂ ಇದ್ರ?
ಇಲ್ಲಪ್ಪ, ಯಾರೂ ಬಂದಿದ್ದಿಲ್ಲ. ನಾವು ಹೇಳುದು ಯಾರ್ಯಾರು ನಮ್ಮ ಮೆಂಬರ್ ಮಿಂಬರ್ ಎಲ್ಲ ಇದ್ದಾರಲ್ಲ ನಮ್ಮ ಊರಲ್ಲಿ, ಅವ್ರ ಕೈಲಿ ಒಂದು ಸಲ ಹೇಳುವುದು. ಹೇಳಿದ್ರೆ ಒಂದು ಸಲ ಹಾಂ ಮಾಡುವ ನೋಡುವ ಅಂದರು, ಕಡೆ ಯಾವ ಸುದ್ದಿನೂ ಇಲ್ಲ. ಹಾಂ, ನಾವು ಅವ್ರ ಕೈ ಹೇಳುವುದು, ಸುಮ್ಮನೆ ಉಳುವುದು, ನಮ್ಮ ಕೆಲಸ ಮೇಲೆ ನಾವು ಇರುವುದು ಅಷ್ಟೇ. ಈಗ ಅದೇ ಅಷ್ಟೇ, ನಮ್ಮ ಊರಿನಲ್ಲಿ ಯಾವುದೂ ಒಂದು ಸವಲತ್ತು ಇಲ್ಲ. ಹಾಂ, ಆ ಹಳ್ಳದ ನೀರು, ರೈಲ್ವೆ ರೋಡ್ ನೀರೆಲ್ಲ ಒಂದು ಆ ಗೋಮ್ಗಿಲಿ ಬರ್ತದೆ, ಸೀದಾ ಗದ್ದೆ ಬೈದಲ್ಲಿ ಹೋಗ್ತದೆ. ಹಳ್ಳ ಅಂದರೆ ಸಾಮಾನ್ಯ ಬರುವುದಿಲ್ಲ, ಮಳೆ ಬರಬೇಕಲ್ಲಿ. ಹಾಂ, ಆ ನಮೂನೆ ಹಳ್ಳ, ಅದ್ರಲ್ಲಿ ಗದ್ದೆ ನೋಡುವುದು ಹೆಂಗೆ, ಎಲ್ಲ ಬಿಟ್ಬಿಟ್ಟಾರೆ. ಹಾಂ, ಆಗುವುದಿಲ್ಲ. ಹಾಂ, ಉಪ್ಪು ನೀರಿಗೊಂದು ಕಟ್ಟಿಲ್ಲ, ಉಪ್ಪು ನೀರು ಬಂದರೆ ಎಲ್ಲ ಗದ್ದೆ ಗಿದ್ದೆ ಎಲ್ಲ ಮುಳ್ಕು ಹೋಗುವುದೇ. ಹಾಂ, ಅದು ಇಲ್ಲ. ಹೊಳೆ ಸೈಡಿಗೊಂದು ಕಟ್ಟು ಮಾಡಿಕೊಟ್ರೆ ನಮ್ಗೆ ಉಪ್ಪು ನೀರು ಒಳಗೆ ಬರುವುದಿಲ್ಲ. ಅದೊಂದು ಮಾಡಿದ್ರು ಮಾಡಬೇಕು. ಯಾವುದೂ ಇಲ್ಲ. ಅವ್ರ ಮೇಲೆ ನಾವು ಹೇಳುವುದು, ಅವರು ಒಂದು ಸಲ ನೋಡ್ಕೊ ಹೋಗೋದು, ಕಡೆಗೆ ಎಂಥದ್ದು ಇಲ್ಲ. <laughs> ನಾವು ಮನೇಲಿ, ಅವರು ಆಫೀಸ್ನಲ್ಲಿ ಅಷ್ಟೇ.
ಇನ್ನು ವರ್ಷದಿಂದ ವರ್ಷಕ್ಕೆ ಬೆಳೆಗಾರರು ಕೂಡ ಕಡಿಮೆಯಾಗುತ್ತಿದ್ದಾರೆ. ಹಳ್ಳಿಯಲ್ಲಿ ಯುವಜನಾಂಗ ಕೆಲಸಕ್ಕೆ ಒಗ್ಗಿಕೊಳ್ಳುತ್ತಿಲ್ಲ. ಹಿರಿಯರು ಕೆಲಸ ಮಾಡುವಲ್ಲಿ ಮಾತ್ರ ಸ್ವಲ್ಪ ಮಟ್ಟಿಗೆ ಕೃಷಿ ಕೆಲಸ ಮುಂದುವರೆದಿದೆ. Vismaya ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.